ಸೊ ಗೈಸ್ ನಮಸ್ಕಾರ, ಶುಭೋದಯ. ಇವತ್ತು ಏನಪ್ಪ ವಿಶೇಷ ಅಂದರೆ KR ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮದರ್ ಇಂಡಿಯಾ, ನಮ್ಮ ಭರತ್ತು. ಒಂಚೂರು ಹಂಗೆ ಮುಂದೆ ಹಿಂದೆ ಬರ, ಮುಂದೆ ಬರ. ಆಯನ ನಮ್ಮ ಗೈಸ್ಗೆ ಹಾಯ್.
ಹಾಯ್.
ಸೊ ಇದು ಇನ್ನೇನಿಲ್ಲ, ಸ್ವಲ್ಪ ಗಣೇಶ ಗೌರಿ ಗಣೇಶ ಹಬ್ಬ ಇದೆಯಲ್ವಾ, 6 ಮತ್ತು 7ನೇ ತಾರೀಕು ಹೂವುಗಳೆಲ್ಲ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. KR ಮಾರ್ಕೆಟ್ಗೆ, ಮೈನ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಸೊ ಮಲ್ಲೇಶ್ವರಮಲ್ಲಿ ಏನಕ್ಕೆ ತೊಗೊಳಕ್ಕಾಗೋದಿಲ್ಲ ಅಂದರೆ ಸ್ವಲ್ಪ ಬಿಡಿ ಬಿಡಿ ಹೂವುಗಳೆಲ್ಲ ಜಾಸ್ತಿ ಇರುತ್ತೆ, ರೇಟ್ಸ್ ಎಲ್ಲ ತುಂಬ ಹೋಗುತ್ತೆ. ಸೊ ಇವತ್ತು ನೀವು ಏನಪ್ಪ ಹಂಗೆ ಮಾತಾಡ್ತಾ ಇದ್ವಿ ನಾವು ಅಂದರೆ, ಆಲ್ಫಾಬಿಟ್ಸಲ್ಲಿ ಎಲ್ಲ ಏನಕ್ಕೆ ಸೈಲೆಂಟ್ ಮಾಡ್ತಾರೆ ಅಂತ ನಾನು ಅವ್ರುಗಳೆಲ್ಲ ಮಾತಾಡ್ತಾ ಇದ್ರು. ಸುನಾಮಿಗೆ ಏನಕ್ಕೆ ಟಿ ಸೈಲೆಂಟು ಅಂತ ಕೇಳಿದೆ. ಏನಕ್ಕೆ ಸೈಲೆಂಟು ಟಿ, ಏನಕ್ಕೆ ಸೈಲೆಂಟು?
ಏನಕ್ಕೆ ಅಂದರೆ ಅದು ಟೀ ಇರುತ್ತೆ, ಸುನಾಮಿ ಇರುತ್ತೆ, ಆದರೆ ನೀವು ಆ ಟೀನ ಪ್ರೊನೌನ್ಸ್ ಮಾಡೋಕ್ಕಿಲ್ಲ, ಸುನಾಮಿ ಅಷ್ಟೇ ಹೇಳ್ಬೇಕು.
ಸುನಾಮಿ ಅಂತ ಏನಕ್ಕೆ ಕೇಳೋಕ್ಕಾಗಲ್ಲ?
ಹಂಗೆ ಹೇಳಕ್
ಸುನಾಮಿ ಏನಕ್ಕೆ ಕೇಳೋಕ್ಕಾಗೋದಿಲ್ಲ ಹೇಳಿ?
ಸುನಾಮಿ ಅಂತ ಹೇಳಕ್ಕಾಗಲ್ಲ, ಸುನಾಮಿ ಅಂತ.
ಆಮೇಲೆ ಯಾವ್ದಾದ್ರು ಸೈಲೆಂಟ್, ಯಾವ್ದೋ ಒಂದು ಲೆಟರ್ ಯಾವ್ದಾದ್ರು ಸೈಲೆಂಟ್ ಇರ್ಬೇಕು, ಯಾವ್ದು ಇರ್ಬೇಕು?
ಇವಾಗ ವಾಕಿಂಗ್ ಅಂತೀವಿ, ಅಲ್ಲಿ ಎಲ್ ಸೈಲೆಂಟ್.
ಹಾ ಹಾ, ಎಲ್ಲಿ ಏನಕ್ಕೆ ಸೈಲೆಂಟು?
ವಾಕಿಂಗ್ ಅಂತ ಹೇಳಕ್ಕಾಗಲ್ಲ, ವಾಕಿಂಗ್ ಅಂತ ಎಲ್ ಸೈಲೆಂಟ್ ಅಲ್ಲಿ.
ಆಲ್ಫಾಬೆಟ್ಸ್ ಅಲ್ಲಿ ವಾಕಿಂಗ್ ಸ್ಪೆಲ್ಲಿಂಗ್ ಹೇಳಪ್ಪ, WALKING.
ಹೌದು,
ಸ್ಪೆಲ್ಲಿಂಗ್ ಹೇಳೋ ಟೈಮಲ್ಲಿ ಎಲ್ಲಿ ಬರುತ್ತೆ, ಹೇಳೋ ಟೈಮಲ್ಲಿ ಎಲ್ ಸೈಲೆಂಟ್.
L silent.
ಯಾವ ತರ ನ್ಯಾಯ ಗುರು ಇದು?
ಇದು ಇಂಗ್ಲೀಷ್ ಹಂಗೆ
ಕನ್ನಡದಲ್ಲಿ ಕನ್ನಡ ಅಂತಾನೆ ಹೇಳ್ತೀವಿ, ಇಂಗ್ಲೀಷಲ್ಲಿ ಬರೀ ENG ಮಾತ್ರ ಹೇಳ್ಬಿಡ್ತಾರೆ.
ಅಷ್ಟೇ.
ಅದೂ ಹಂಗೆ. ಏನ್ ಹೇಳಿ ಜಾಲಿ ಅವರೆಲ್ಲ. ಮತ್ತೆ ಭರತ, ನಿಂಗೇನಾದ್ರೂ ಗೊತ್ತಿರೋ ಆಲ್ಫಾಬೆಟ್ಸ್ ಏನಾದ್ರು ಇದೆಯಾ ಮಚ್ಚ?
ಅವನು ಹೇಳೋ ಮೂಡಲ್ಲಿಲ್ಲ ಅವನು.
ಅವನ್ ಬೆಳಿಗ್ಗೆ ಇಲ್ಲಿ ಲೋಕದಲ್ಲೇ ಇಲ್ಲ ಅವನು.
ಅವನಿಗೆ ಚಳಿ ಚಳಿ ಫುಲ್ ಫ್ರೀಸ್ ಆಗ್ಬಿಟ್ಟಿದೆ ಅವನಿಗೆ ಬಾಯಿ.
ಟಾಕಿಂಗ್ ಇದೆ.
ನಮ್ಮನೆಗ್ ಬಾರ ಅಂದ್ರೆ ಹಳೆ ಮನೆಗೆ ಹೋಗಿದ್ದೆ ನೀನು. ಬೆಳಗ್ಗೆ ಹಳೆ ಮನೆಗೆ ಹೋಗ್ಬಿಟ್ಟು ಆರನ್ ಮಾಡಿದ್ರೆ ನಾನ್ ಬರ್ತೀನ? ಓನರ್ ಮಗಳು ಬತ್ತಲ್ಲ ಅಷ್ಟೇ. ನೋಡಿ ಕಾಳಾಗ್ತಿದ್ದಿಲ್ಲಪ್ಪ.
ಅದೇ
ಹೆಸರು ಬೇಡ, ನೋಡ್ತಾ ಇರ್ತಾರೆ. ಟ್ಯಾಗ್ ಬಡಿ ಅಂತಂದ್ರ ಬೆಳಿಗ್ಗೆ ಎದ್ದಿದ ತಕ್ಷಣ ಹಳೆ ಮನೆಗೆ ಹೋದವ್ರು ಇವ್ರು. ನಮ್ಮ ಮನೆ ಹೊಸ ಮನೆಗೆ ಬರೋ ಅಂದ್ರೆ ಹಳೆ ಮನೆಗೆ ಹೋಗ್ಬಿಟ್ಟು ಪ್ರಣವ್ ಎಲ್ಲ ಇದೆಯಾ ಅಂತ ಕಾಲ್ ಮಾಡ್ತಾರೆ. ಸಮಯ ಬಂದು 4:45 ಆಗಿದೆ. ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನ್ ಜಾಲಿ. ಆಟೋಲ್ಲಿ ಹೋಗ್ತಾ ಇದ್ದೀವಿ. ಆಟೋ ಅಣ್ಣನ ಮಾತಾಡ್ಸೋಣ,
ಡ್ರೈವಿಂಗ್ ಅಲ್ಲಿ ಮಾತಾಡ್ಸ್ಬೇಡ, ಆಮೇಲೆ ಮಾತಾಡ್ಸ್ಬೇಡ.
ಪಾಪ ಮಾತಾಡ್ತಾರೆ.
ಬರ ಇಲ್ಲಿ.
ಇಬ್ರು
ಏನಿಲ್ಲ, ನಾನು ಆರಾಮ.
ನಂಗೆ ಆಗಲ್ಲ, ನಂಗೆ ಅಲ್ಲಿ ಕೂರಕ್ಕಾಗ್ತಿಲ್ಲ.
ಹೆಂಗ್ ಚಳಿ ಆಗ್ತಾ ಕೂರಕ್ ಆಗ್ತಲ್ಲ, ಮೂರ್ ಜನಕ್ಕೂ ಟುಂಟು ನಾಟಿ ಕೂತ್ಕೊಂಡ್ಬಿಟ್ಟಿದಾರಲ್ಲ, ಜಾಗ ಆಗೋದಿಲ್ಲ. ನನ್ಗೂ ಬರತ್ತಾಗೂ
ಏನ್ ಮಾಡಪ್ಪ, ಏನ್ ಮಾಡೋದಪ್ಪ, ದೇವ್ರ ಕೊಟ್ಟ ದೇಹ,
ಚೋಟಾ ಭೀಮಲ್ ಬರ್ತಾರೆ ನೋಡಿ, ಲಡ್ಡು ಮಾಡ್ಕೊಂಡು ಟುಂಟು ನಾಟಿ ಪಾಟು ಇದು.
ದೇವ್ರ ಕೊಟ್ಟ ದೇಹ, ಏನ್ ಮಾಡೋದು?
ನಾವು ನೋಡಿ ಎಷ್ಟು ಸಣ್ಣಗಿದೀವಿ, ಸಣ್ಣಗಿದೀವಿ.
ಈಗ
ಈ ಸತ್ಯನ ಅರ್ಗಿಸ್ಕೊಳಕ್ಕೆ ಆಗ್ತಿಲ್ಲ ನನಗೆ.
ಓ ಮೈ ಗಾಡ್.
65% ಕುತ್ಕೊಂಡ್ಬಿಟ್ಟು.
ಅಲ್ಲ ಬರತ್ತ.
ಆ ಮಚ್ಚ, ನೀನು ಹಂಗೆ ಕುತ್ಕೊಂಡಿದ್ಯಾ ಬರಲ್ಲ ಸಣ್ಣದಾಗ್ಲೋ.
ಪಾಪ. ಅದೇ ಅವ್ನು ಹೆಂಗ್ ಮಲ್ಕೊಂಡ್ ಕೂತವನೆ.
ನೋಡಿಲ್ಲಿ.
ಮುದುರ್ಕೊಂಡ್ ಕೂತ ನೋಡಿ ಹೆಂಗೆ.
ಚಳಿ ಅವನಿಗೆ.
ಅವನಿಗೆ ನೋಡಿ ಹೆಂಗೆ, ಅವ್ನ್ ಫುಲ್ ಜಾಕೆಟ್ ಹಾಕೊಂಡು, ನಮ್ಮ ಅಮ್ಮನೂ ಜಾಕೆಟ್ ಹಾಕೊಂಡು, ನಾನ್ ಮಾತ್ರ ಜಾಲಿಯಾಗಿ ಟೀ ಶರ್ಟ್ ಒಂದ್ ಪ್ಯಾಂಟ್.
ಚಳಿ
ನಾವು ಮನುಷ್ಯರು ಆ ವೆದರ್ ತಕ್ಕಂಗೆ ಹೆಂಗ್ ಹೆಂಗ್ ಇರ್ಬೇಕು ಹಂಗಂಗ್ ನಮ್ ಬಾಡಿ ರೆಸ್ಪಾಂಡ್ ಮಾಡುತ್ತೆ. ನೀವು ಮನುಷ್ಯರೇ ಅಲ್ಲ.
ತರ ಆದಿವಾಸಿ.
ಮನುಷ್ಯ ಅಲ್ಲ ಅಂದ್ರೆ ಯಾವ ತರ ಯಾಕ ಆದಿವಾಸಿನ?
ರಾಕ್ಷಸ, ಎಸ್, ರಾಕ್ಷಸ. ಅದಕ್ಕೆ ನಿಂಗೆ ಯಾವ್ದು ಫೀಲೇ ಆಗಲ್ಲ.
ಫೀಲ್ ಆಗಲ್ಲ ಅನ್ನೋದಲ್ಲ.
ನೀನ್ ಹೊಸ ಮೋಟ್ರ್ ಕಣ.
ಅಲ್ಲಿ ಲಡಾಖಲ್ಲೂ ಹಂಗೆ ಕರೀತಾ ಇದ್ರು ಹೊಸ ಮೋಟ್ರು.
ಗಿರಿ ಸರ್, CK sir ಯಾರು ನೋಡ್ತಿದ್ರೆ ನೀವ್ ಇಟ್ಟಿದ ಹೆಸರನ್ನ ಹೇಳ್ತಾ ಇದ್ದೀನಿ ಅವ್ರಿಗೆ, ಹೊಸ ಮೋಟ್ರು.
ಗಿರಿಯಣ್ಣ ಹೇಳೋದದು, ಗಿರಿಯಣ್ಣ ನೀವು ಹೇಳ್ತಾ ಇದ್ದಿದ್ದಾಗಲ್ಲ ನಮ್ಮಮ್ಮ ಕೇಳಿಸ್ಕೊಂಡು ಹೊಸ ಮೋಟ್ರು ಅಂತ ನನಗ್ ರೇಗಿಸ್ತಾ ಇದಾರೆ. ಬಿಡಿ ಒಲಿ ಜಾಲಿ. ಸಿಗೋಣ ಮುಂದೆ. ನೋಡಿ ಬೆಳಗ್ಗೆನೆ ಹೆಂಗೆ ಸೊಪ್ಪು ಮಾರ್ಕೊಂಡು ಹೆಂಗ್ ಕೂತಿದ್ದಾರೆ, ಫುಲ್ ಫ್ರೆಶ್ ಸೊಪ್ಪು. ನೋಡಿ ಹಿಂಗಿದೆ ಏರಿಯಾ. ಅರ್ಲಿ ಮಾರ್ನಿಂಗ್ 5 ಗಂಟೆ ಇಲ್ಲೆಲ್ಲ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 3:30. ಒಂದ್ ನಿಮಿಷ ಇರು. ಅಲ್ಲ ಇದು ಸೊಪ್ಪು ಇಲ್ಲೆಲ್ಲ ಐಟಮ್ಸ್ ಎಲ್ಲ ಬರುತ್ತಲ್ಲ ಇದ್ರದ್ದು ಎಷ್ಟು ಗಂಟೆಗೆಲ್ಲ ಬರೋದಿಲ್ಲಿ Kr ಮಾರ್ಕೆಟ್ಗೆ?
3 ಗಂಟೆ ಅಷ್ಟೊತ್ತಿಗೆಲ್ಲ ಬರ್ತಾರೆ.
ನೈಟೇ ಬರುತ್ತೆ 1 ಗಂಟೆ.
ಹಾ,
ಅಣ್ಣ 1 ಗಂಟೆಗೆ ಬರುತ್ತಾ?
12 1 ಗಂಟೆಗೆಲ್ಲ ಬಂದ್ಬಿಡುತ್ತೆ.
ಅಣ್ಣ ಇವ್ರುಗಳು ನಿದ್ದೆ ಮಾಡ್ತಾರ ಇಲ್ವೋ?
ಈ ಮಾರ್ಕೆಟ್ ನಿದ್ದೆ ಅನ್ನೋದೇ ಇಲ್ಲ.
ನಿದ್ದೆ ಮಾಡೋದು ಅನ್ನೋದು ಇಲ್ವೇ ಇಲ್ಲ ಇವ್ರ ವಿಮಾನದಲ್ಲಿ ಪಾಪ. ಫುಲ್ ಹಾರ್ಡ್ ವರ್ಕರ್ಸ್ ಎಲ್ಲಾರು. ಜಾಲಿ ಏನ್ ಹೇಳಿ ಯಪ್ಪ ಜಾಲಿ. ಸಿಗೋಣ. ಸೊ ಸ್ನೇಹಿತರೆ, ಇದು ಅರ್ಲಿ ಮಾರ್ನಿಂಗ್ 5 ಗಂಟೆ ತರ ಕಾಣಿಸ್ತಾ ಇದೆ, ಬಟ್ ರಿಯಲ್ ಫ್ಯಾಕ್ಟಲ್ಲಿ ಒಂದು 8 ಗಂಟೆ ತರ ಕಾಣಿಸ್ತಾ ಇದೆ ಇದು. ಜಾಲಿ ಏನ್ ಹೇಳಿ, ಫುಲ್ ವರ್ಕು.
ಸರಿಯಪ್ಪ, ನಡ್ರಪ್ಪ.
ಹೋಗಲ್ಲ. ಆ ಹೂವಗಳು ನೋಡ್ರಿ ಏನ್ ಮಸ್ತಾಗಿದೆ ಬೆಳಗ್ಗೆನೆ, ಫುಲ್ ಫ್ರೆಶ್ ಫ್ರೆಶ್ ಹೂವ.
ನೋಡೋದೇ ಒಂದ್ ಖುಷಿ ಅಲ್ಲ.
ನೋಡೋದೇ ಮಜಾ. ಈ ಸೈಡ್ ಬಾರೋ, ಎಳ್ಕೊಂಡು ಹೋಗ್ಬಿಡ್ತಾರೆ ನಮ್ ಜೊತೆ.
ಇಲ್ಲಿಂದ ಫ್ರೂಟ್ಸ್ ಶುರುವಾಗೋದು. ಬೆಳ್ ಬೆಳಗ್ಗೆ ಅಪ್ಪು ದರ್ಶನ. ಗುಡ್ ಮಾರ್ನಿಂಗ್ ಅಪ್ಪು ಬಸ್ಸು. ಹಾಂ ಹಾಂ, ಫುಲ್ ಫ್ರೆಶ್ ಫ್ರೆಶ್. Star fruit ಅದೆಲ್ಲ ಸಿಗೋದೇ ಅಪರೂಪ. ಗರ್ಕೆ ನೋಡಿ ಏನು ಫ್ರೆಶ್ ಆಗಿದೆ, ಜಸ್ಟ್ ನಾವು ಬಂದಿರೋದು. ಇಲ್ಲಿಂದ ಡೈರೆಕ್ಟ್ ಆಗಿ ಸಮುದ್ರಕ್ಕೆ ಬಂದಂಗೆ ಆಯ್ತು ಮಚ್ಚ. ಮಲ್ಲಿಗೆ ಮತ್ತೆ ಕಣಗ್ಲಿ.
ರೆಡ್ ಅಲ್ಲ, ಇದು ಪಿಂಕು.
ಇಲ್ಲಿ ನೋಡಿ ಹೆಂಗ್ ಇಟ್ಟಿದ್ದಾರೆ ಪೂರಾ ಕಣಗ್ಲೆ ಹೂವು, ರೆಡ್ಡು ಪಿಂಕು ಎಲ್ಲ ಮಿಕ್ಸೆಡ್ ಜಾಮು. ಅಲ್ಲರ್ಧ ಅಲ್ಲರ್ಧ ಇಲ್ಲಿ ಪೂರಾ ಅಲ್ಲಿ ಮೂಟೆ ಮೂಟೆನೇ ಇಟ್ಬಿಟ್ಟಾರೆಲ್ಲ.
ಒಂದು ಕವರ್ಗೆ ಹಾಕೊಡಿ. ಇಲ್ಲ ಬಿಡಿ, ಕೆಜಿ ಕೊಡಲ್ಲ.
ಅರ್ಧ ಕೆಜಿ ಎಲ್ಲ ಕೊಡೋ ಸೀನೇ ಇಲ್ಲ, ಮಿನಿಮಮ್ 1 kg. ಏನು ಹೇಳಿ ಇವರೆಲ್ಲ, ಮಿನಿಮಮ್ 1 kg. ಕಾಲು ಕಾಲು ಕೆಜಿನ ಇಲ್ಲಿ ಅರ್ಧ ಕೆಜಿನೇ ಕೊಡ್ತಾಯಿಲ್ಲ, ಕಾಲು ಕೆಜಿ ಅಂತೆ. ಮಿನಿಮಮ್ಮೇ 1 kg ತಗೊಬೇಕು ಇಲ್ಲೆಲ್ಲ. ಏನು ರೆಡ್ ಇದೆ ನೋಡಿ ಗುರು ಇದು.
ಅರ್ಧ ಕೆಜಿ.
ಹಾಂ ಹಾಂ, ಸೂಪರ್.
ಸಿಕ್ಕಾಪಟ್ಟೆ ದುಬಾರಿ ಆಗೋಗ್ಬಿಟ್ಟಿದೆ ಸ್ನೇಹಿತರೆ ಪ್ರೈಸು.